ಹಾಯ್ ಎಲ್ರಿಗೂ ನಮಸ್ಕಾರ. Welcome back to Ramya Shetty YouTube channel. ಎಲ್ಲರಿಗೂ ಮಹಾಶಿವರಾತ್ರಿಯ ಹಾರ್ದಿಕ ಶುಭಾಶಯಗಳು. ಆ ಶಿವನ ಕೃಪೆ ಎಲ್ಲರ ಮೇಲೆ ಇರಲಿ. ತ್ರಿಶು ಏನು?
ಸಾಗರದ ಬಿಲಗುಂಜಿಯಲ್ಲಿರೋ ಕಮಲಶಿಲೆ ದೇವಸ್ಥಾನ ಇದು. ದೇವಸ್ಥಾನದ ಎದುರುಗಡೆ ಇರೋ ಕಲ್ಯಾಣಿ ತುಂಬ ಕ್ಲೀನ್ ಇದೆ. ಕಲ್ಯಾಣಿ ದೇವಸ್ಥಾನ ತುಂಬ ಹಳೆ ದೇವಸ್ಥಾನ ಇದು. ದೇವಸ್ಥಾನಕ್ಕೆ ಒಂದು ಇತಿಹಾಸನೇ ಇದೆ. ಉದ್ಭವ ಶಿವಲಿಂಗ, ತುಂಬ ಶಕ್ತಿಯುತ ಶಿವ ಇಲ್ಲಿ. ಕಾಶಿಯಷ್ಟೇ ಪವಿತ್ರ, ಕಾಶಿಯಷ್ಟೇ ಶ್ರೇಷ್ಠ ಅನ್ನುವ ಒಂದು ಪ್ರತೀತಿ ಇದೆ ಈ ದೇವಸ್ಥಾನಕ್ಕೆ. ಹೋಗ್ತಾ ಕಲ್ಯಾಣಿ ಸ್ವಲ್ಪ ಇಳಿದ್ವಿ, ನೀರು ಪ್ರೋಕ್ಷಣೆ ಮಾಡ್ಕೊಂಡು ಹೋಗೋಣ ಅಂತ. ಅಷ್ಟರೊಳಗೆ ನಮ್ಮ ತ್ರಿಶು ಆಡೋದಕ್ಕೆ ಸ್ಟಾರ್ಟ್ ಮಾಡಿದ್ದ. ಅವ್ನು ಸ್ವಲ್ಪ ಹೊತ್ತು ಆಟ ಆಡ್ದ ಕಲ್ಯಾಣಿಯಲ್ಲಿ. ತುಂಬ ಇತಿಹಾಸ ಇರೋ ತುಂಬ ಹಳೆಯ ದೇವಸ್ಥಾನಗಳು ನೋಡಿ, ಇವಾಗ ನೋಡೋದಕ್ಕೆ ಸಿಗೋದೇ ತುಂಬ ರೇರು. ಅಂತಹ ದೇವಸ್ಥಾನಗಳಲ್ಲಿ ಇದು ಒಂದು ಕಮಲಶಿಲೆ. ತುಂಬ ಪವರ್ಫುಲ್, ತುಂಬ ಪವರ್ಫುಲ್ ದೇವರು. ನೋಡಿ, ನಿಮ್ಗೆ ಇವಾಗ ನೀವು ದೇವಸ್ಥಾನ ಹೋದಾಗ ನೋಡಿ, ನಿಮ್ಗೆ ಆ ಅರಿವಿಲ್ಲದೇ ನೋಡಿ ನಿಮ್ಗೊಂಥರ ನೆಮ್ಮದಿ ಫೀಲು, ಏನೋ ಒಂಥರ ಶಾಂತತೆ, ಮನಸ್ಸಿಗೊಂಥರ ನೆಮ್ಮದಿ ಕೊಡ್ತದೆ ನೋಡಿ. ಆ ಥರ ಪಾಸಿಟಿವ್ ವೈಬ್ರೇಷನ್ ಜಾಸ್ತಿ ಜಾಸ್ತಿ ಇದೆ ಈ ದೇವಸ್ಥಾನದಲ್ಲಿ. ಸೊ ನನಗೆ ಪ್ರತಿ ಸಲ ಹೋದಾಗಲೂ ಆ ಅನುಭವ ಆಗಿದೆ ನನಗೆ. ಸೊ ಅದಕ್ಕೆ ಹೇಳ್ತಾ ಇದ್ದೀನಿ. ನೋಡಿ, ದೇವಸ್ಥಾನಗಳಿಗೆ ಹೋದಾಗ ನೋಡಿ, ಈ ಕಲ್ಯಾಣಿ ಎಲ್ಲ ಇದ್ದಾಗ ನೋಡಿ, ಸ್ವಲ್ಪ ಮಕ್ಕಳನ್ನೆಲ್ಲ ಕರ್ಕೊಂಡು ಹೋದರೆ ಮಕ್ಕಳಂತೂ ನಾವು ಕಾಮನ್ ಅದು ಆಡೇ ಆಡ್ತಾರೆ ಮಕ್ಕಳು ಸ್ವಲ್ಪ ಹೊತ್ತಾದರೂ. ಸೊ ನಮ್ಮ ತ್ರಿಶೂನು ಹಾಗೆ ಸ್ವಲ್ಪ ಹೊತ್ತು ಆಡ್ದ ನೀರಲ್ಲಿ. ಮಕ್ಕಳೇ ಹಾಗೆ ಅಲ್ವಾ, ಸ್ವಲ್ಪ ನೀರು ಈ ಥರ ಎಲ್ಲ ನೋಡಿಬಿಟ್ರೆ ಸ್ವಲ್ಪ ಆಡ್ತಾರೆ ಮಕ್ಕಳು. ನಮ್ಮ ತ್ರಿಶು ಸ್ವಲ್ಪ ಹೊತ್ತು ಆಡ್ದ. ಎಲ್ಲ ಸೀಸನಲ್ಲೂ ನೋಡಿ ಈ ಕಲ್ಯಾಣಿಯಲ್ಲಿ ನೀರಂತೂ ಇದ್ದೇ ಇರತ್ತೆ, ಇಷ್ಟೇ ಪ್ರಮಾಣದಲ್ಲಿರುತ್ತೆ ನೀರು. ಈ ಚಳಿಗಾಲ, ಮಳೆಗಾಲ, ಬೇಸಿಗೆಗಾಲ ಮೂರು ಕಾಲದಲ್ಲೂ ನೀರು ಎಷ್ಟಿದೆಯಲ್ಲ ಅಷ್ಟೇ ಇರುತ್ತೆ ನೀರು. ಈ ನೀರು ಹಿಂದ್ಗಡೆ ಶಿವನ ಚಿಲುಮೆ ಅಂತಿದೆ, ತೋರಿಸ್ತೀನಿ ನಾನು ನೆಕ್ಸ್ಟು. ಅಲ್ಲಿಂದ ಬರುತ್ತೆ ನೀರು ಇಲ್ಲಿಗೆ. ಅಥವಾ ಆ ನೀರು ಎಲ್ಲಿಂದ ಬರುತ್ತೆ ಅನ್ನೋದು ಯಾರಿಗೂ ಗೊತ್ತಿಲ್ಲ. ತುಂಬ ಹಳೆ ದೇವಸ್ಥಾನ ಅಂತ ಹೇಳಿದ್ನಲ್ಲ. ಇದು ನೋಡಿ ದೇವಸ್ಥಾನದ ಎಂಟ್ರೆನ್ಸ್, ಎದುರುಗಡೆ ದೇವಸ್ಥಾನ ನೋಡಿ. ಎಷ್ಟು ಪುರಾತನ ದೇವಸ್ಥಾನ ಅಂದರೆ ನೋಡಿ, ನೀವೇ ನೋಡಿ. ಈ ದೇವಸ್ಥಾನ ಹಿಂದ್ಗಡೆ ನಾನಿದು ಹೋಗ್ತಾ ಇದ್ದೀನಿ ನೋಡಿ. ದೇವಸ್ಥಾನದ ಹಿಂದ್ಗಡೆ ಇದು ತುಂಬ ಹಳೆ ದೇವಸ್ಥಾನ, ತುಂಬ ಶಕ್ತಿಯುತವಾದ ದೇವಸ್ಥಾನ.
ನೋಡಿ, ಶಿವನ ಚಿಲುಮೆ ಅನ್ನಲ್ಲ ನಾನಾಗ, ಇದೇ ನೋಡಿ. ಇದು ಈ ತೀರ್ಥ ಎಲ್ಲಿಂದ ಬರುತ್ತೆ ಈ ನೀರಂತ ಯಾರಿಗೂ ಗೊತ್ತಿಲ್ಲ. ತುಂಬ ಪುರಾತನ ದೇವಸ್ಥಾನ ಇದು. ದೇವರ ಶಿವನ ತೀರ್ಥಕ್ಕೆ ಸಮಾನ ಅಂತ ಅಂದ್ಕೊಂಡು ಬಂದ ಭಕ್ತಾದಿಗಳಲ್ಲಿ ತೀರ್ಥ ಪ್ರೋಕ್ಷಣೆ ಮಾಡಿಕೊಂಡು ಈ ತೀರ್ಥನ ಬಾಟ್ಲಲ್ಲಿ ತುಂಬಿಸ್ಕೊಂಡು ಮನೆಗೂ ಸಹ ತಗೊಂಡೋಗ್ತಾರೆ. ಅಷ್ಟೊಂದು ಪವಿತ್ರ ನೀರಿದು. ಇಲ್ಲಿಯ ನೀರೇ ಎದುರುಗಡೆ ಇರೋ ಕಲ್ಯಾಣಿಗೆ ಹೋಗುತ್ತೆ. ನೋಡಿ, ನಾನು ಪ್ರೋಕ್ಷಣೆ ಮಾಡಿಕೊಂಡು ಬಂದೆ. ನೋಡಿ, ದೇವಸ್ಥಾನದ ಬಲಗಡೆ ನೋಡಿ ಇನ್ನೊಂದು ಉದ್ಭವ ಶಿವಲಿಂಗ ಸಹ ಇದೆ. ನೋಡಿ, ಶಿವಲಿಂಗದ ಎದುರುಗಡೆ ನಂದಿ.
ವಾ ಬ್ರಹ್ಮಭೋ ಪೂರ್ಣಂ ದಧಾತಿ ನ ಸದ್ಯೋ ಸಾಯುಜೆ ಏಕಥಾ ಬ್ರಹ್ಮಣಮುಪಾವತೆ ಏಕದೈವ ಯಜಮಾನ ಆಯು ತೇಜೋ ದಧಾತಿ.
ಶಿವನ ಅನುಗ್ರಹ ಸದಾ ಎಲ್ಲರ ಮೇಲೆ ಇರಲಿ ಅಂತ ಹೇಳ್ತಾ ಎಲ್ಲರಿಗೂ ಮಹಾಶಿವರಾತ್ರಿಯ ಹಾರ್ದಿಕ ಶುಭಾಶಯಗಳು.
ನ ಕರ್ಮಣ.
ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಬಾಯ್.